ಬಂದಾಗ ಬಗಲಲ್ಲಿ ಹೊತ್ತು ತುತ್ತಿಟ್ಟು ಸಲುಹಿದಿ, ಕೈಯನ್ನು ಹಿಡಿದು ಮೆಲ್ಲ ಮೆಲ್ಲನೆ ನಡೆಯುವುದು ಕಲಿಸಿದಿ. ಕೈಯನ್ನು ಹಿಡಿದು ಮೆಲ್ಲ ಮೆಲ್ಲನೆ ನಡೆಯುವುದು ಕಲಿಸಿದಿ. ವಿದ್ಯೆ ಬುದ್ಧಿಯ ಗುರು ನೀನಾಗಿ ನನ್ನನ್ನು ಬೆಳೆಸಿದಿ, ಅಮ್ಮ ನನ್ನನ್ನು ಬೆಳೆಸಿದಿ. ಜನ್ಮ ನೀಡಿದ ಹಡೆದವ್ವ ನಿನ್ನ ಋಣ ಹೆಂಗ ತೀರಿಸಲಿ? ಜಾಕೆ ಮಾಡಿ ನನ್ನ ಬೆಳೆಸಿದ ನಿನಗ ನಾ ಹ್ಯಾಂಗ ಮರಿಲಿ, ನಿನಗ ನಾ ಹ್ಯಾಂಗ ಮರಿಲಿ? ಮಗನ ಮೋಹಕ ನಿನ್ನ ಜೀವನವು ಲೆಕ್ಕಿಸದೆ ನಡೆದೆ. ಕಷ್ಟ ಕಾಲದೊಳು ಮಗನಿಗೆ ಇಷ್ಟದ ಬಯಕೆಯಂತೆ ನಡೆದೆ. ಯಾರ ಹಂಗ ಮಗನಿಗೆ ಬ್ಯಾಡೆಂದು ಹಗಲಿರಳು ದುಡಿದೆ. ಯಾರ ಹಂಗ ಮಗನಿಗೆ ಬ್ಯಾಡೆಂದು ಹಗಲಿರಳು ದುಡಿದೆ. ಆಳಾಗಿ ದುಡಿದು ಅರಸನಂತೆ ನೀ ನನ್ನನ್ನು ಬೆಳೆಸಿದೆ, ಅಮ್ಮ ನನ್ನನ್ನು ಬೆಳೆಸಿದೆ. ಜನ್ಮ ನೀಡಿದ ಹಡೆದವ್ವ ನಿನ್ನ ಋಣ ಹೆಂಗ ತೀರಿಸಲಿ? ಜಾಕೆ ಮಾಡಿ ನನ್ನ ಬೆಳೆಸಿದ ನಿನಗ ನಾ ಹ್ಯಾಂಗ ಮರಿಲಿ, ನಿನಗ ನಾ ಹ್ಯಾಂಗ ಮರಿಲಿ? ಮುಪ್ಪಾಗಿ ಹೋದರು ಮಗನ ಕಾಳಜಿಗೆ ಕಾವಲಾಗಿ ನಡೆದೆ. ಮುಂದಿನ ಸುಖಕ ಮಗನಿಗೆ ಯಾರಂತ ಮದುವೆ ಮಾಡಿ ನಲದೆ. ಗಂಡ ದೇವರಿಗೆ ಹರಕೆಯ ಹೊತ್ತು ಮಗನ ಕಾಯಿ ಎಂದೆ. ಗಂಡ ದೇವರಿಗೆ ಹರಕೆಯ ಹೊತ್ತು ಮಗನ ಕಾಯಿ ಎಂದೆ. ನಿನಗಾಗಿ ಯಾವ ಆಶೆಯು ಮಾಡದೆ ಮಗನೇ ಜೀವ ಎಂದೆ, ತಾಯಿ ನಾನೇ ಜೀವ ಎಂದೆ. ಜನ್ಮ ನೀಡಿದ ಹಡೆದವ್ವ ನಿನ್ನ ಋಣ ಹೆಂಗ ತೀರಿಸಲಿ? ಜ್ವಾಕೆ ಮಾಡಿ ನನ್ನ ಬೆಳೆಸಿದ ನಿನಗ ನಾ ಹ್ಯಾಂಗ ಮರಿಲಿ, ನಿನಗ ನಾ ಹ್ಯಾಂಗ ಮರಿಲಿ?